ದಾಂಡೇಲಿಯ ಲೇಖಕಿ, ಕವಯತ್ರಿ ದೀಪಾಲಿ ಸಾಮಂತ್ ಅವರಿಗೆ ಪನ್ನಾಸ್ ಗೌರವ್ ಸೇವಕ್ ಪ್ರಶಸ್ತಿ. ದಾಂಡೇಲಿ ನಗರದ ಲೇಖಕಿ, ಕವಯತ್ರಿ ದೀಪಾಲಿ ಸಾಮಂತ್ ಅವರಿಗೆ ಅವರ ಕನ್ನಡ ಮತ್ತು ಕೊಂಕಣಿ ಸಾಹಿತ್ಯ ಸೇವೆಯನ್ನು ಗುರುತಿಸಿ ಕೊಂಕಣಿ ಭಾಷಾ ಮಂಡಳ ಕರ್ನಾಟಕ ಇವರು ಪನ್ನಾಸ್ ಗೌರವ್ ಸೇವಕ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದಾರೆ. ಇಂದು ಮಂಗಳವಾರ ಮಂಗಳೂರಿನ ಕುದ್ಮಲ್ ರಂಗರಾವ್ ಪುರಭವನದಲ್ಲಿ ನಡೆದ ಕೊಂಕಣಿ ಭಾಷಾ ಮಂಡಳ ಕರ್ನಾಟಕದ ಬಾಂಗಾರೋತ್ಸವ ಇದರ ಸಮಾರೋಪ ಸಮಾರಂಭದಲ್ಲಿ ದೀಪಾಲಿ ಸಾಮಂತ್ ಅವರಿಗೆ ಕೊಂಕಣಿ ಭಾಷಾ ಮಂಡಳ ಕರ್ನಾಟಕದ ಅಧ್ಯಕ್ಷರಾದ ಕೆ ವಸಂತರಾವ್, ಕಾರ್ಯದರ್ಶಿ ರೇಮಂಡ್ ಡಿಕುನ್ನ ಹಾಗೂ ಪ್ರಮುಖರಾದ ರೊನಾಲ್ಡ್ ಫೆರ್ನಾಂಡಿಸ್, ಮನೋಹರ್ ಕಾಮತ್, ಪ್ರಶಾಂತ್ ಶೇಟ್ ಅವರ ಸಮ್ಮುಖದಲ್ಲಿ ಈ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಯಿತು ಎಂದು ಇಂದು ರಾತ್ರಿ ಎಂಟು ಗಂಟೆಗೆ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ.